ಹಾಯ್, plumbing allrounder ಚಾನಲ್ನ ವೀಕ್ಷಕರಿಗೆ ಸುಸ್ವಾಗತ. ಈಗ ಇಲ್ಲಿ ನೀವೇನು ನೋಡ್ತಾ ಇದ್ರೆ ಬಾತ್ರೂಮು ಇದೊಂದು ರೆಸಾರ್ಟಲ್ಲಿ ರೆಡಿ ಆಗಿರೋದು. ಇಲ್ಲಿ ಕನ್ಸೀಲ್ಡ್ ಫ್ಲಶ್ ಟ್ಯಾಂಕ್ನ ಜಾಕ್ವಾರ್ದು ಹಾಕಿ ಕಮೋಡ್ನ ಸೋನೆಟ್ ಕಂಪ್ನಿ ತಂದಿದ್ದಾರೆ. ಇಲ್ಲಿ ಕೆಲಸ ಮಾಡ್ತಿದ್ದ ಪ್ಲಂಬರು ಎರಡೂ ಬೇರೆ ಕಂಪ್ನಿ ಆಗಿದ್ರಿಂದ ಕೂರ್ಸ್ಲಿಕ್ಕೆ ಬರಲ್ಲ ಅಂತ ಹೇಳಿದರು. ಅದರಿಂದ ಡೀಲರ್ ಶಾಪಿಂದ ನಾವು ಬಂದಿದ್ದೀವಿ. ಅದರಲ್ಲೂ ಬ್ಲಾಕ್ ಕಲೆಕ್ಷನ್ ಆಗಿರೋದ್ರಿಂದ ಅದನ್ನು ಹೇಗೆ ಕೂರಿಸೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇಲ್ಲಿ ಹೋಲ್ಸು ಮತ್ತು ಗ್ಯಾಪಿಗೆಲ್ಲ ವೈಟ್ ಸಿಮೆಂಟ್ ಹಾಕಿ ಕವರ್ ಮಾಡ್ಕೊಂಡಿದ್ದೀವಿ. ಕಮೋಡ್ ಬಾಕ್ಸ್ನ ಅನ್ಬಾಕ್ಸ್ ಮಾಡ್ಕೊಳ್ಳೋಣ. ಬಾಕ್ಸ್ ಓಪನ್ ಮಾಡಿದ್ರೆ ನಿಮಗೆ seat cover, hinges, warranty card ಮತ್ತು ಕಮೋಡು ನೋಡಲಿಕ್ಕೆ ಸಿಗುತ್ತೆ. ಇಲ್ಲಿ ನಾವು ಕಮೋಡ್ ಕೂರಿಸ್ಲಿಕ್ಕೆ ಆಕ್ಸೆಸರೀಸ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇನ್ಲೆಟ್ಟು ಮತ್ತು ಔಟ್ಲೆಟ್ಟು ಎರಡೂ ಪೈಪ್ಗಳನ್ನೂ ಮೆಜರ್ಮೆಂಟಿಗೆ ತಕ್ಕಂಗೆ ಕಟ್ ಮಾಡ್ಕೊಂಡಿದ್ದೀವಿ. ಈ ಹಿಂದೆ ಕಮೋಡ್ ಫಿಟ್ ಮಾಡೋ ವಿಡಿಯೋಗಳಲ್ಲಿ ಮೆಜರ್ಮೆಂಟಿಗೆ ಪೈಪ್ಗಳನ್ನ ಹೇಗೆ ಕಟ್ ಮಾಡಬೇಕು ಅಂತ ತೋರಿಸಿದ್ದೀವಿ. ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಹೋಗಿ ನೋಡ್ಕೊಂಡು ಬನ್ನಿ. ಕಮೋಡ್ ಫುಲ್ ಟೈಟಾಗಿ ಫಿಟ್ ಆಗಿದೆ. ವಾಷರು ನಟ್ಗಳನ್ನ ಹಾಕಿ ರಿಂಗ್ ಸ್ಪಾನರ್ನಲ್ಲಿ ಟೈಟ್ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಹೋದ ವಿಡಿಯೋಗಳನ್ನೆಲ್ಲ ನೀವು ನೋಡಿರ್ಬೋದು. ಕಮೋಡ್ ಕೂರಿಸೋದಕ್ಕೆ ನಾವು ಇಷ್ಟು ಗ್ಯಾರಂಟಿನ ಕೊಡ್ತೇವೆ.
ಸ್ಪಿರಿಟ್ ಲೆವೆಲೆಲ್ಲ ಚೆಕಿಂಗ್ ಆದಮೇಲೆ ಇಂಚಸ್ನ ಹಾಕ್ಕೊಂಡು ಸೀಟ್ ಕವರ್ನ ಫಿಟ್ ಮಾಡ್ಕೊಳ್ತಾ ಇದ್ದೀವಿ. ಈ ಕನ್ಸೀಲ್ಡ್ ಫ್ಲಶ್ ಟ್ಯಾಂಕ್ನಲ್ಲಿ ನೀವು ಜಾಕ್ವಾರ್ ಅಥವಾ ಗ್ರೋಹೆ ಅಥವಾ ಕೋಲರ್ ಬೇರೆ ಯಾವುದೇ ಬ್ರ್ಯಾಂಡ್ ಹಾಕಿದ್ರು ಅದಕ್ಕೆ ಆಪೋಸಿಟ್ ಆಗಿ ನೀವು ಯಾವುದೇ ಕಂಪನಿ ಬ್ರ್ಯಾಂಡ್ನ ಕಮೋಡ್ಗಳನ್ನ ಹಾಕಿದ್ರೂ ಫಿಟ್ ಆಗುತ್ತೆ. ಬಟ್ ಬ್ರ್ಯಾಂಡೆಡ್ ಆಗಿರಬೇಕಷ್ಟೆ. ನಿಮಗೆ ತೀರಾ ಅಂದರೆ ರೇರಲ್ಲಿ ಯಾವುದೋ ಒಂದು ಕಮೋಡ್ ಮಾತ್ರ ಫಿಟ್ ಆಗಲ್ಲ, ಅದಕ್ಕೆ ಮತ್ತೆ ರಿಆಲ್ಟ್ರೇಷನ್ ಮಾಡಿಕೊಂಡು ಫಿಟ್ ಮಾಡ್ಕೊಳ್ಬೋದು. ಈಗ ಕಮೋಡ್ ಇನ್ಸ್ಟಾಲೇಷನು ಕಂಪ್ಲೀಟ್ ಆಗಿದೆ. ನಾವಿಲ್ಲಿ ಜಸ್ಟ್ ಕಮೋಡ್ ಮಾತ್ರ ಫಿಟ್ ಮಾಡ್ಲಿಕ್ಕೆ ಬಂದಿದ್ವಿ. ಇನ್ನು ಉಳಿದಿರೋ ಅಸೆಸರೀಸ್ನೆಲ್ಲ ಅವ್ರು ಫಿಟ್ ಮಾಡಿಕೊಟ್ಟಿದ್ರು. ಫೈನಲ್ ಆಗಿ ಔಟ್ಪುಟ್ ಈ ರೀತಿ ಬಂದಿದೆ. ತುಂಬ ದಿನಗಳ ನಂತರ ಈ ವಿಡಿಯೋ ಮಾಡ್ತಾಯಿದ್ದೀವಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀವಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.